ಹೊನ್ನಾವರ ತಾಲೂಕಿನ ಚಂದಾವರದ ಹೊದ್ಕೆ ಗ್ರಾಮದ ಪಟ್ಕಾರ್ಕೇರಿ ರಸ್ತೆ ಹಲವಾರು ವರ್ಷಗಳಿಂದ ಸಂಪೂರ್ಣ ಹದಗೆಟ್ಟಿದ್ದು, ಆಡಳಿತ ವ್ಯವಸ್ಥೆ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಸ್ಥಳೀಯ ಗ್ರಾಮಸ್ಥರೇ ಶ್ರಮದಾನದ ಮೂಲಕ ರಸ್ತೆಯನ್ನು ದುರಸ್ತಿಪಡಿಸಿ ಶಾಶ್ವತ ರಸ್ತೆಗಾಗಿ ಪ್ರತಿಭಟನೆ ನಡೆಸಿದರು. ಹೊನ್ನಾವರ ತಾಲೂಕಿನ ಚಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊದ್ಕೆ ಗ್ರಾಮದ ಪಟ್ಕಾರ್ಕೇರಿ ರಸ್ತೆ ಹಲವಾರು ವರ್ಷಗಳಿಂದ ಸಂಪೂರ್ಣ ಹಾಳಾಗಿದ್ದರಿಂದ ಆ ಭಾಗದ ಅನೇಕರು ಭಾನುವಾರ ತಾವೇ ಸ್ವಯಂಪ್ರೇರಿತವಾಗಿ ತಾತ್ಕಾಲಿಕವಾಗಿ ರಸ್ತೆಯನ್ನು ದುರಸ್ತಿ ಮಾಡಿದರು. ನಂತರ ರಸ್ತೆ ಮಧ್ಯೆ ಬಾಳೆಗಿಡ ನೆಟ್ಟು ಶಾಶ್ವತ ರಸ್ತೆ ದುರಸ್ತಿಗೆ ಆಗ್ರಹಿಸಿದ ಗ್ರಾಮಸ್ಥರು ನಿರ್ಲಕ್ಷ್ಯ ತೋರಿದಲ್ಲಿ ಚುನಾವಣೆ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಹೊದ್ಕೆ ಪಟ್ಗಾರ್ಕೇರಿ ರಸ್ತೆ ಹಲವಾರು ವರ್ಷಗಳಿಂದ ಯಾವುದೇ ಡಾಂಬರೀಕರಣ ಅಥವಾ ಕಾಂಕ್ರೀಟ್ ರಸ್ತೆ ನಿರ್ಮಾಣವಾಗದೇ ಇರುವುದರಿಂದ ಆಕ್ರೋಶಗೊಂಡ ಪಟ್ಗಾರ್ಕೇರಿ ಭಾಗದ ಜನರು ರಸ್ತೆಯಲ್ಲಿ ಗುಂಡಿಗಳನ್ನು ಮುಚ್ಚಿ ಮಣ್ಣು ಕಲ್ಲುಗಳನ್ನು ಹೊತ್ತು ರಸ್ತೆ ದುರಸ್ತಿ ಕಾರ್ಯಕ್ಕೆ ಮುಂದಾದ ಪ್ರಸಂಗ ನಡೆದಿದೆ. ಈ ಕುರಿತು ಸ್ಥಳೀಯರಾದ ರಜನಿಕಾಂತ್ ಪಟ್ಗಾರ್ ಮಾತನಾಡಿ, ದಿನನಿತ್ಯದ ಜೀವನ ಚಟುವಟಿಕೆಗಳಿಗೆ ಈ ರಸ್ತೆಯನ್ನೇ ಅವಲಂಬಿಸಿದ್ದೇವೆ. ಅಗತ್ಯ ವಸ್ತುಗಳ ಖರೀದಿ, ಶಾಲಾ ಕಾಲೇಜುಗಳಿಗೆ ಹೋಗಿ ಬರಲು ಇದೇ ರಸ್ತೆ ನಮ್ಮ ಜೀವನಾಡಿಯಾಗಿದೆ. ಆದರೆ ರಸ್ತೆ ಹಲವು ವರ್ಷಗಳಿಂದ ಹದಗೆಟ್ಟಿದೆ. ಈ ಬಗ್ಗೆ ಹಲವು ಬಾರಿ ಸಂಬಂಧಿಸಿದ ಶಾಸಕರಿಗೆ, ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ರಸ್ತೆ ಆಗಲಿದೆ ಎಂದು ನಮ್ಮನ್ನು ಮಂಗ ಮಾಡಿದ್ದು ಬಿಟ್ಟರೆ ಬೇರೆ ಯಾವುದೇ ಅಭಿವೃದ್ಧಿಯಾಗಿಲ್ಲ. ಮಳೆಗಾಲದಲ್ಲಿ ಹೊಳೆಯಲ್ಲಿ ಬಂದಂತೆ ನೀರು ಭಾರಿ ಪ್ರಮಾಣದಲ್ಲಿ ಬರುತ್ತದೆ. ಯಾವುದೇ ಬೇಡಿಕೆ ಈಡೇರದ ಕಾರಣ ನಾವು ಬಾಳೆ ನೆಡುವ ಮೂಲಕ ಶ್ರಮದಾನ ಮಾಡಿ ರಸ್ತೆ ದುರಸ್ತಿ ಮಾಡಿದ್ದೇವೆ. ಮಳೆ ಜೋರಾದ ವೇಳೆ ರಸ್ತೆಯಲ್ಲೇ ಟಾರ್ಪಲಿಂಗ್ ಹೊದಿಕೆ ಹಾಕಿಕೊಂಡು ಇಲ್ಲಿಯೇ ವಾಸ್ತವ್ಯ ಹೂಡಲು ತೀರ್ಮಾನಿಸಿದ್ದೇವೆ. ರಸ್ತೆಯಲ್ಲೇ ಅಡಿಕೆ, ಬಾಳೆ ಬೆಳೆದು ಕೃಷಿ ಚಟುವಟಿಕೆಯನ್ನು ಆರಂಭಿಸಲಿದ್ದೇವೆ. ಬೇರೆಲ್ಲ ಕಡೆಗಳಲ್ಲಿ ಮೂಲಸೌಕರ್ಯ ಸಿಕ್ಕಿದ್ದು ಸುಮಾರು ನಲವತ್ತು ಕುಟುಂಬಗಳಿರುವ ಈ ಐದು ಕಿಲೋಮೀಟರ್ ಪಟ್ಗಾರ್ಕೇರಿ ರಸ್ತೆ ದುರಸ್ತಿ ಮಾಡದೆ ನಮ್ಮನ್ನು ಕಡೆಗಣಿಸಿದ್ದಾರೆ. ಚುನಾವಣೆ ಬಂದಾಗ ಇಲ್ಲಿಗೆ ಬರುವ ರಾಜಕಾರಣಿಗಳು ಒಬ್ಬೊಬ್ಬರನ್ನ ತಬ್ಬಿಕೊಳ್ಳುವ ಪರಿ ನೋಡಿದರೆ ಅಭಿವೃದ್ಧಿಯ ಹೊಳೆ ಹರಿಸುವಂತೆ ಕಾಣುತ್ತದೆ. ಆದರೆ ಇದು ಕೇವಲ ಆಶ್ವಾಸನೆಯಾಗೇ ಉಳಿದಿದೆ. ಇನ್ನಾದರೂ ಸಂಬಂಧಪಟ್ಟವರು ರಸ್ತೆ ದುರಸ್ತಿಗೆ ಮುಂದಾಗಬೇಕು. ಇಲ್ಲವಾದರೆ ಮುಂಬರುವ ಎಲ್ಲಾ ಚುನಾವಣೆಗಳನ್ನ ಬಹಿಷ್ಕರಿಸಲಾಗುವುದು ಎಂದು ಎಚ್ಚರಿಸಿದರು.
ನಾವು ದಿನನಿತ್ಯ ಜೀವನ ಚಟುವಟಿಕೆಗಳಿಗೋಸ್ಕರ ಅಂಗಡಿ ಅಥವಾ ಪೇಟೆಗೆ ಏನಾದ್ರು ಹೋಗುದಿದ್ರೆ ಇದೇ ರೋಡಲ್ಲಿ ಓಡಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಜೀವನ ನಡೆಯುವುದಿಲ್ಲ. ನಾವಿಲ್ಲಿ ಯಾವ್ದು ಉತ್ಪನ್ನ ಮಾಡುವಂತ ಫ್ಯಾಕ್ಟ್ರಿ ಇಲ್ಲ ನಮ್ಮ ಊರಲ್ಲಿ. ನಮ್ಮ ಅಗತ್ಯ ವಸ್ತುಗಳನ್ನ ನಾವೇನಾದ್ರು ಖರೀದಿ ಮಾಡ್ಬೇಕು ಅಂದ್ರೆ ಪ್ರತಿದಿನ ಮನೆಯಿಂದ ಪೇಟೆಗೆ ಹೋಗಿ ಬರ್ಲೇಬೇಕು, ಪ್ರತಿಯೊಬ್ರು ಪ್ರತಿ ಮನೇಲೂ ಕೂಡ. ಈ ರೀತಿ ಪರಿಸ್ಥಿತಿ ಇರ್ಬೇಕಾದ್ರೆ ಈ ಈ ವರ್ಷದ ಮಳಿಗೆ ನಮ್ಮ ರೋಡ್ ಯಾವ ರೀತಿ ಆಗದೆ ಅಂದ್ರೆ ನೀವು ನೋಡ್ತಾ ಇರ್ಬೋದು. ಈಗ ಮುಂದ್ಗಡೆ ನೀವು ಕ್ಯಾಮರಾ ಪ್ಯಾನ್ ಮಾಡಿ ತೋರಿಸಿದ್ರು ಕಾಣುತ್ತದೆ. ಹಿಂದೆ ಅಲ್ಲಿಂದ ಅಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೇವೆ. ಆದಷ್ಟು ಶ್ರಮ ವಹಿಸಿ ನಮ್ಮ ರೋಡ್ ಸರಿ ಮಾಡ್ಕೊಳ್ಬೇಕು. ಆಗ ಸಂಬಂಧಪಟ್ಟ ಎಂ ಎಲ್ ಎ ಅವ್ರ ಹತ್ರ, ನಮ್ಮ ಪಂಚಾಯತ್ ಮೆಂಬರ್ಗಳ ಹತ್ರ ನಾವೆಲ್ಲ ಹೇಳ್ಕೊಂಡು ಮನವಿ ಕೊಟ್ಟು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಎಲ್ಲಾ ರೀತಿಯ ಪ್ರಯತ್ನವನ್ನು ನಾವು ಮಾಡಾಯ್ತು. ಈಗ ಜಲ್ಲಿ ಬಂದದೆ ನಿಮ್ಮ ರೋಡ್ಗೆ, ಸಿಮೆಂಟ್ ಬಂದದೆ, ಇದು ಕಾಂಕ್ರೀಟ್ ರೋಡ್ ಆಗ್ತದೆ. ಈ ರೀತಿ ಭರವಸೆಗಳನ್ನ ಕಳೆದ ಐದು ವರ್ಷಗಳಿಂದ ನಮ್ಗೆ ಕೊಡ್ತಾನೆ ಇದ್ದಾರೆ. ಆದ್ರೆ ನಾವೀಗ ನೋಡಿ, ನಾವು ಕೃಷಿ ಮಾಡುವ ಜೀವನ ನಡೆಸುವಂತ ನಾವು ಜನ. ನಮಗೀಗ ಈ ಜೋರ್ ಮಳಿ ಬಂದಾಗ ಈ ಪ್ಯಾಟಿಗೆ ಹೋದ್ರೆ ಮನೆ ಸೇರ್ಲಿಕ್ಕೆ ಆಗುದಿಲ್ಲ, ಇಲ್ಲ ಅಂತ ನೀರು ಹೊಳಿಲ್ ಬಂದಂಗ್ ಬರ್ತದೆ. ಹಾಗಾಗಿ ನಾವ್ ಇವತ್ತು ಏನ್ ತೀರ್ಮಾನ ಮಾಡಾರ ಹೇಳಿದ್ರೆ, ನಮ್ಮ ಕೃಷಿ ಚಟುವಟಿಕೆ ನಾವು ಮನೆಗೆ ಹೋಗಿ ನಮ್ ಗದ್ದೆ ಭೂಮಿಯಲ್ಲಿ ನಡೆಸೋಕ್ ಆಗದೆ ನಾವ್ ಇವತ್ತು ಇಲ್ಲಿ ಬಾಳೆ ನೆಡುವುದ್ರ ಮೂಲಕ ನಾವು ನಮ್ಮ ಜೀವನವನ್ನ, ನಾವು ಕೃಷಿ ಚಟುವಟಿಕೆಯನ್ನು ಇದೇ ರೋಡೆಲ್ಲ ಪ್ರಾರಂಭ ಮಾಡಿ ಇದೇ ರೋಡಲ್ಲಿ ಜೀವನ ಸಾಗಿಸ್ಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ನಾಗರಾಜ್ ಪಟ್ಗಾರ್, ಮಂಜುನಾಥ್ ಪಟ್ಗಾರ್, ನಾರಾಯಣ್ ನಾಯ್ಕ್, ನಾಗರಾಜ್ ಮಂಜುನಾಥ್ ಪಟ್ಗಾರ್, ಭಾಸ್ಕರ್ ಪಟ್ಗಾರ್, ರೋಹಿದಾಸ್ ಪಟ್ಗಾರ್, ಅಣ್ಣಪ್ಪ ಪಟ್ಗಾರ್, ಮನೋಜ್ ಪಟ್ಗಾರ್ ಇತರರು ಉಪಸ್ಥಿತರಿದ್ದರು. Canara plus news, Honnavar.